ಅದರಿಂದ ಈಗ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಈ ಜಾತಿ ಪದ್ಧತಿ ಹೋಗ್ಬೇಕು ಅನ್ನೋ ಮಾತನ್ನು ಹೇಳಿದರು ನಾವು ಅದಾದ ಮೇಲೆ ಹತ್ತು ಹನ್ನೆರಡಾದಮೇಲೆ ಈಗ ಇಪ್ಪತ್ತೊಂದನೇ ಶತಮಾನ ಹತ್ತು ಶತಮಾನಗಳಾಗೋಗಿದೆ ಹತ್ತು ಶತಮಾನಗಳಾಗಿದೆ ನಾವು ಭಾಳಷ್ಟು ಮಾತಾಡ್ತೀರಿ ಈ ಜಾತಿ ಪದ್ಧತಿ ಹೋಗ್ಬೇಕು ಹೋಗ್ಬೇಕು ಭಾಳಷ್ಟು ಮಾತಾಡಿದ್ದೀರಿ ನಾವು ಈ ಎಷ್ಟು ಮಾತಾಡಿದಿರೋ ಮಾದೇವಪ್ಪನವರೇ ಅಷ್ಟು ಜಾತಿ ಜಾಸ್ತಿ ಆಗಿದೆ ಈ ಎಸ್ ಸಿಗಳಲ್ಲೂ ಅಷ್ಟೇ ಎಸ್ ಟಿ ಎಸ್ ಸಿ ರೈಟ್ ಲೆಫ್ಟು ಅದರ ಕೆಳಗಡೆ ಇನ್ನೂ ಬಹಳಷ್ಟು ಹೋಗಿದೆ ಇನ್ನೂರೇನು ಇನ್ನು ಹೋಗ್ತಾನೆ ಇದೆ ಹೋಗ್ತಾನೆ ಇದೆ ಒಕ್ಕಲ್ಗಿರಲ್ಲಿ ಯಾರೋ ಒಂದು ಎರಡು ನಮ್ಗೆ ಗೊತ್ತಿರೋದು ಎರಡು ಮೂರು ಅಂತ ಮೊನ್ನೆ ಕೇಳಿದೆ ನಾನು ಅದರಲ್ಲೂ ಐವತ್ತೇಳು ಜಾತಿ ಇದೆಯಾ ಲಿಂಗಾಯತರಲ್ಲಿ ಬ್ಯಾಕ್ವರ್ಡ್ಸ್ ಅಲ್ಲಿ ಅಂದ್ರೆ ನಾವು ಡಿವೈಡ್ ಇನ್ನ ಒಗ್ಗಟ್ಟು ಮಾಡೋ ಪ್ರಯತ್ನ ನಮ್ಮ ಕೈಲಿ ಆಗಲೇ ಇಲ್ಲ ಇನ್ನೂ ಎಷ್ಟೆಷ್ಟು ಆಗುತ್ತೋ ಅಷ್ಟೆಷ್ಟು ಭಾಗ ನಮ್ಗೇನೇನು ಅದರಿಂದ ರಿಸರ್ವೇಶನ್ ಸಿಗ್ಬೋದು ಈ ಭಾವನೆಯಿಂದ ಹೋಗ್ತಾ ಇದೆಯಾ ಗೊತ್ತಿಲ್ಲ ನನಗೆ ಬಟ್ ಬಸವಣ್ಣವರು ಅವತ್ತು ಹೇಳಿದರು ಒಂದಾಗಬೇಕು ಅಂತ ನನಗೊಂದು ಸಣ್ಣ ಅಧ್ಯಕ್ಷರ ಕತೆ ಜ್ಞಾಪಕ ಬರ್ತೈತೆ ಒಂದು ನೊಣ ಇತ್ತಂತೆ ಆ ನೊಣಕ್ಕೆ ಜೇನು ತಿನ್ನಬೇಕು ಅಂತ ಆಸೆ ಆಯಿತು ಆ ಮಡಕೆ ಇರ್ತೈತಲ್ಲ ಆ ಮಡಕೆ ಮೇಲೆ ಜೇನ್ ಅಲ್ಲಲ್ಲಿ ಬಿದ್ದಿತ್ತು ಫಸ್ಟ್ ಜೇನ್ ಅಲ್ಲಿ ನೋಡ್ತು ಆ ಮೊಡಕೆ ಮೇಲೆ ಬಿದ್ದಿದ್ದ ಆ ಡಾಟ್ಗಳನ್ನ ತಿನ್ನೋದಕ್ಕೆ ನೋಡ್ತು ಅದು ಮುಂದೆ ನೋಡ್ತು ಇಡೀ ಮೊಡಕೆಯಲ್ಲಿ ಜೇನಿತ್ತಂತೆ ನಾನು ಈ ಸಣ್ಣದಾಕೆ ತಿನ್ನೋದು ಅಂದ್ಬಿಟ್ಟು ಮಡಕೆ ಒಳಗಡೆ ಹೋಗ್ಬಿಡ್ತಂತೆ ಮಡಕೆ ಒಳಗಡೆ ಆಗಿ ಜೇನ್ ಮೇಲೆ ಕೂತ್ ಬಿಡ್ತದೆ ಆಸೆ ಅನ್ನೋದು ನಾನು ಯಾಕೆ ಹೇಳಿದೆ ಅಂದ್ರೆ ಜಾತಿ ಅನ್ನೋ ಅಂಥದ್ದು ಎಷ್ಟು ಬಲಾಢ್ಯ ಆಗಿದೆ ಏನಾದರೂ ತಗೊಬೇಕು ತಗೊಬೇಕು ಸಿಗಬೇಕು ನಮಗೆ ಅದರಿಂದ ಏನಾದ್ರೂ ನಾವು ಪಡಿಬೇಕು ರಾಜಕೀಯವಾಗಿ ಬೇರೆ ಬೇರೆ ದೃಷ್ಟಿಯಿಂದ ಅನ್ನೋದು ಆಮೇಲೆ ಅಲ್ಲೋದ್ಮೇಲೆ ಕೂತ್ಕೊಂಡ ಮೇಲೆ ನೋಡೋಣ ಏನಾಯ್ತು ಗೊತ್ತಾ ಅದರಿಂದ ಆಚೆ ಬರಕ್ ಆಗ್ಲೇ ಇಲ್ಲ ನಾವು ಆ ಇದ್ದೀರಿ ಹೊತ್ತು ನಮ್ಮ ಕೈಲಿ ಬರೋಕೆ ಆಗ್ತಾ ಇಲ್ಲ ನಾವು ಎಷ್ಟೆಷ್ಟು ಕಿತ್ತು ಇದರಿಂದ ಆಚೆ ಬರಬೇಕು ಅಂತ ಹೋಗ್ತಾ ಇದ್ದೀರೋ ಅಷ್ಟು ಅದ್ರ ಒಳಗಡೆನೆ ಸೇರ್ತಾ ಇದ್ದೀವಿ ನಾವು ಬಿಕಾಸ್ ಆಸೆ ದುರಾಸೆ ಇದರ ಪ್ರತಿಫಲವಾಗಿ ನಾವು ಇವತ್ತು ಈ ಜಾತಿ ವ್ಯವಸ್ಥೆ ನಾವು ಎಷ್ಟೆಷ್ಟು ಪ್ರಯತ್ನ ಮಾಡಿದ್ರು ಹೋಗ್ತಾ ಇಲ್ಲ ಆದರೆ ಬಸವಣ್ಣವರು ಆ ಕಾಲದಲ್ಲೇ ಇವೆಲ್ಲ ಮುಖ್ಯಮಂತ್ರಿಗಳು ಹೇಳಿದ್ರು